ಗಾನಮಂದಾರ, ಗಾನ ವಿಶಾರದೆ, ಗಾನ ಕೋಗಿಲೆ, ಯಕ್ಷಧ್ರುವ, ಯಕ್ಷಕಲಾನಿಧಿ, ಸರಸಣ್ಣ ನಿಧಿ, ಯಕ್ಷಕಲ್ಪ ವೃಕ್ಷ ಪಂಪಿನಂಚದ ಅಪ್ಪನ ಉಗ್ಲಟು ಮಟ್ಟಲಿ ದಿಕ್ಕಿನಂಚದ ಪುದರ್ ತೊಟ್ಟಿಗೆ ನಲ್ಲಾದ ಪುದರ್ ನಾಲ್ಕು ಗುತ್ತು, ನಾಲ್ಕು ದೇಶ, ನಾಲ್ಕು ರಾಜ್ಯ, ನಾಲ್ಕು ಕೋಟಿ ಒದಗಾದು ಕೊಟ್ಟು ವಿದ್ಯಾ ಬುದ್ಧಿ ಆರೋಗ್ಯ ಐಶ್ವರ್ಯ ಅನುಗ್ರಹ ಮಂತು ಕೊಡ್ತು ಮುಯಿನಲ್ಪ ಬತ್ತಿನಲ್ಪ ಲಕ್ಕಿನಲ್ಪ ಇತ್ತಿನಲ್ಪ ಕುಲ್ಲಿನಲ್ಪ ಅಪ್ಪೆ ಉಳ್ಳಾಲ್ತಿ ಸ್ವಾಮಿ ಸುಬ್ರಾಯ ಕಾತೊಂದು ಭಕ್ತರಿಗೆ ಮಂತ್ರಿನಂಚದ ಸತ್ಯವಾಕ್ಯ ಮೆರಪಾದ ಕೊಟ್ಟು ಪಟ್ಲ ಕೀರ್ತಿ ಪರಂಪರೆಯನ್ನು ಮೆರಪಾದ.
ಶರಣ್ಯೇ ಶ್ರೀ ಸುಬ್ರಹ್ಮಣ್ಯ ಶರಣಂದೇ ಶರಣಂದೇ ಶ್ರೀ ಸುಬ್ರಹ್ಮಣ್ಯ ಕರುಣಸಾಗರ ದೇವ ಗುರು ವಿಶ್ವಮಾನ್ಯ ಕರುಣಸಾಗರ ದೇವ ಗುರು ವಿಶ್ವಮಾನ್ಯ ಶ್ರೀ ಸುಬ್ರಹ್ಮಣ್ಯ.